Praise the Lord. ದೇವರ ಒಳ್ಳೆಯ ಮತ್ತು ಪ್ರೀತಿಯ ಸೃಷ್ಟಿಯಾದ ನನ್ನ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ ಹಾಗೂ ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ಸ್ವಾಗತ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ಪರಲೋಕದ ತಂದೆಯೇ, ಸರ್ವ ಸೃಷ್ಟಿಕರ್ತನೇ, ಸರ್ವವನ್ನು ಆಳುವಾತನೇ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಈ ದಿನದ ಕೊಟ್ಟಂತಹ ವಾಕ್ಯಕ್ಕಾಗಿ ಸ್ತೋತ್ರ. ಅಪ್ಪ, ವಾಕ್ಯ ಭಾಗದಲ್ಲಿ, ವಾಕ್ಯ ಧ್ಯಾನದಲ್ಲಿ ನೀವು ನಮ್ಮ ಜೊತೆಯಲ್ಲಿದ್ದು ನಮ್ಮನ್ನು ನಿಮ್ಮ ಚಿತ್ತದಂತೆ ನಡೆಸಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ಈ ದಿನದ ವಾಕ್ಯ ಧ್ಯಾನ ವಾಕ್ಯಕ್ಕೆ ಜೀವವಿದೆ. ಪ್ರಿಯರೇ, ನಮಗೆಲ್ಲ ಗೊತ್ತಿರುವ ಹಾಗೆ ನಾವು ಜೀವಿಸಬೇಕಾದರೆ ನಮಗೆ ಆಹಾರ ಬೇಕಾಗುತ್ತದೆ. ಆದರೆ ನಾವು ಪ್ರತಿನಿತ್ಯ ಓದುವ ದೇವರ ವಾಕ್ಯಕ್ಕೂ ಸಹ ಜೀವವಿದೆ. ಹೇಗೆಂದರೆ, ವಾಕ್ಯಗಳಲ್ಲಿ ನಮಗೆ ಸ್ಪಷ್ಟವಾಗಿ ತಿಳಿಸಲ್ಪಡುತ್ತದೆ. ಮತ್ತಾಯನು ಬರೆದ ಸುವಾರ್ತೆ 4ನೇ ಅಧ್ಯಾಯ 4ನೇ ವಚನದಲ್ಲಿ, ಮನುಷ್ಯನು ರೊಟ್ಟಿ ತಿಂದ ಮಾತ್ರದಿಂದ ಬದುಕುವುದಿಲ್ಲ, ದೇವರ ಬಾಯಿಯಿಂದ ಹೊರಡುವ ಪ್ರತಿಯೊಂದು ಮಾತಿನಿಂದಲೂ ಬದುಕುವನು. ನೋಡ್ರಿ, ಮನುಷ್ಯರಾದ ನಾವು ಬದುಕಬೇಕಾದರೆ ದೇವರ ಬಾಯಿಯಿಂದ ಹೊರಡುವ ಮಾತು ಸಾಕು ಅಂತ ಸ್ಪಷ್ಟವಾಗಿ ವಾಕ್ಯ ನಮಗೆ ತಿಳಿಸಲ್ಪಡ್ತಾ ಇದೆ. ಆ ಮಾತಿನಿಂದಲೇ ನಾವು ಬದುಕುತ್ತೇವೆ. ಯಾಕಂದರೆ ಆತನೇ ಸರ್ವ ಸೃಷ್ಟಿಕರ್ತನು. ಆತನು ಮನುಷ್ಯನನ್ನು ಬಿಟ್ಟು ಎಲ್ಲ ಸರ್ವ ಸೃಷ್ಟಿಯನ್ನು ತನ್ನ ಬಾಯಿ ಮಾತಿನಿಂದಲೇ ಉಂಟು ಮಾಡಿದನು. ಉಂಟು ಮಾಡಲ್ಪಟ್ಟವುಗಳಲ್ಲಿ ಜೀವವಿತ್ತು. ಧರ್ಮೋಪದೇಶಕಾಂಡ 8ನೇ ಅಧ್ಯಾಯ 3ನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ, ಮನುಷ್ಯರು ಆಹಾರ ಮಾತ್ರದಿಂದಲ್ಲ, ಯೆಹೋವನ ಬಾಯಿಯಿಂದ ಹೊರಡುವ ಪ್ರತಿಯೊಂದು ಮಾತಿನಿಂದಲೂ ಬದುಕುತ್ತಾರೆಂಬುದು. ನೋಡ್ರಿ, ಆಹಾರ ತಿನ್ನೋದ್ರಿಂದ ನಾವು ಬದುಕುತ್ತೇವೆ ಎನ್ನುವಂತಹ ಸತ್ಯ ನಮ್ಮೆಲ್ಲರಿಗೂ ಗೊತ್ತು. ಆದಾಗ್ಯೂ ನಾವು ಬದುಕೋದು ಬರೀ ಆಹಾರ ತಿನ್ನೋದ್ರಿಂದ ಮಾತ್ರ ಅಲ್ಲ, ನಾವು ದೇವರ ಬಾಯಿಯಿಂದ ಹೊರಡುವ ಪ್ರತಿಯೊಂದು ಮಾತಿನಿಂದಲೂ ಸಹ ಬದುಕುತ್ತೇವೆ ಅಂತ ವಾಕ್ಯ ಇಲ್ಲಿ ಸ್ಪಷ್ಟವಾಗಿ ನಮಗೆ ತಿಳಿಸಿಕೊಡ್ತಾ ಇದೆ.
ದೇವರ ಬಾಯಿಯಿಂದ ಹೊರಡುವ ಮಾತಿನಿಂದ ಯಾವಾಗ ನಾವು ಬದುಕು ಅಂದರೆ ಯಾವಾಗ ನಮಗೆ ಈ ರೀತಿಯಾದ ಅನುಭವ ಅಥವಾ ಅರಿವು ಆಗುತ್ತೆ ಅನ್ನೋದಾದರೆ, ಧರ್ಮೋಪದೇಶ ಕಾಂಡ 8ನೇ ಅಧ್ಯಾಯ 3ನೇ ವಚನದ ಮುಂದುವರೆದ ಭಾಗವನ್ನು ನೋಡಿ. ಯೆಹೋವನ ಬಾಯಿಂದ ಹೊರಡುವ ಪ್ರತಿಯೊಂದು ಮಾತಿನಿಂದಲೂ ಬದುಕುತ್ತಾರೆಂಬುದು ನಿಮಗೆ ತಿಳಿಯುವಂತೆ ಆತನು ನಿಮ್ಮನ್ನು ಕಷ್ಟಕ್ಕೆ ಒಳಪಡಿಸಿ ಹಸಿವೆಯಿಂದ ಬಳಲಿಸಿ ನಿಮಗೂ ನಿಮ್ಮ ಪೂರ್ವಿಕರಿಗೂ ಗೊತ್ತಿಲ್ಲದ ಮನ್ನವನ್ನು ಕೊಟ್ಟು ಪೋಷಿಸಿದನು. ಇಲ್ಲಿ ಗಮನಿಸ್ರಿ, ಯಾವಾಗ ನಾವು ದೇವರ ಬಾಯಿಂದ ಹೊರಡುವ ಮಾತಿನಿಂದ ಬದುಕುತ್ತೇವೆ ಅಂತ ನಮಗೆ ಯಾವಾಗ ಅರಿವಾಗುತ್ತೆ ಅನ್ನೋದಾದ್ರೆ, ನಾವು ಕಷ್ಟಕ್ಕೆ ಒಳಪಟ್ಟು ಹಸಿದವರಾಗಿ ಇದ್ದಾಗ, ಅಂದರೆ ನಮ್ಮ ಪೂರ್ವಿಕರು ಅಂದರೆ ಇಸ್ರಾಯೇಲ್ಯರು ಅಡವಿಯಲ್ಲಿ ನಡೆಸಲ್ಪಟ್ಟಾಗ ಅವರಿಗೆ ಆಹಾರದ ಕೊರತೆಯಾದಾಗ ಯೆಹೋವ ದೇವರು ದೇವದೂತರು ತಿನ್ನುವಂಥ ಆಹಾರ ಅಂದರೆ ಮನ್ನವನ್ನು ಕೊಟ್ಟು ಅವರನ್ನು ಪೋಷಿಸಿದರು ಅಂತ ನಮಗೆ ವಾಕ್ಯಗಳು ತಿಳಿಸಲ್ಪಡ್ತವೆ. ಆದರೆ ಈ ಇತ್ತೀಚಿನ ದಿನಗಳಲ್ಲಿ ನಮಗೆ ದೇಹಕ್ಕೆ ಬೇಕಾದ ಆಹಾರಕ್ಕೆ ಕೊರತೆ ಇಲ್ಲ. ದೇಹಕ್ಕೆ ಬೇಕಾದ ಆಹಾರಕ್ಕೆ ನಮಗೆ ಯಾರಿಗೂ ಕೊರತೆ ಇಲ್ಲ. ಆದರೆ ಆತ್ಮೀಕ ಆಹಾರದ ಕೊರತೆ ನಮ್ಮಲ್ಲಿ ಇದೆ. ಆತ್ಮಿಕ ಆಹಾರದ ಅವಶ್ಯಕತೆ, ಅಗತ್ಯತೆ ನಮಗೆ ಇದೆ. ಗಮನಿಸಿ, ಯೋಹಾನನು ಬರೆದ ಸುವಾರ್ತೆ 1ನೇ ಅಧ್ಯಾಯ 1ನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಆದಿಯಲ್ಲಿ ವಾಕ್ಯವಿತ್ತು, ಆ ವಾಕ್ಯವು ದೇವರ ಬಳಿಯಲ್ಲಿತ್ತು, ಆ ವಾಕ್ಯವು ದೇವರಾಗಿತ್ತು, ಆ ವಾಕ್ಯವೆಂಬುವನು ಆದಿಯಲ್ಲಿ ದೇವರ ಬಳಿಯಲ್ಲಿದ್ದನು. ಆತನ ಮೂಲಕವಾಗಿ ಸಮಸ್ತವೂ ಉಂಟಾಯಿತು, ಉಂಟಾಗಿರುವ ವಸ್ತುಗಳಲ್ಲಿ ಆತನಿಲ್ಲದೆ ಒಂದಾದರೂ ಉಂಟಾಗಲಿಲ್ಲ. ಆತನಲ್ಲಿ ಜೀವವಿತ್ತು, ಆತನಲ್ಲಿ ಜೀವವಿತ್ತು, ಆ ಜೀವವು ಮನುಷ್ಯರಿಗೆ ಬೆಳಕಾಗಿತ್ತು. ನೋಡ್ರಿ, ಇಲ್ಲಿ ಆ ವಾಕ್ಯವೆಂಬುವವನು ಅಂತ ಆದಿಯಲ್ಲಿ ವಾಕ್ಯವಿತ್ತು, ಆ ವಾಕ್ಯವು ದೇವರ ಬಳಿಯಲ್ಲಿತ್ತು, ಆ ವಾಕ್ಯವೇ ದೇವರಾಗಿತ್ತು. ಆ ವಾಕ್ಯವೇ ಮುಂದೆ ಬರ್ತಾ ಬರ್ತಾ ಆತನು ಅಂತ ಆಯಿತು. ಆತನ ಮೂಲಕವಾಗಿ ಸಮಸ್ತವೂ ಉಂಟಾಯಿತು, ಉಂಟಾಗಿರುವ ವಸ್ತುಗಳಲ್ಲಿ ಆತನಿಲ್ಲದೆ ಒಂದಾದರೂ ಉಂಟಾಗಲಿಲ್ಲ. ಆತನಲ್ಲಿ ಜೀವವಿತ್ತು. ಆ ವಾಕ್ಯವೇ ಆತನು, ಆ ವಾಕ್ಯವೇ ಆತನು.
ಆದಿಯಲ್ಲಿ ದೇವರ ಬಳಿಯಲ್ಲಿದ್ದ ವಾಕ್ಯಕ್ಕೆ ಜೀವವಿತ್ತು. ನೋಡ್ರಿ, 14ನೇ ವಚನದಲ್ಲಿ ಆ ವಾಕ್ಯವೆಂಬುವವನು ನರಾವತಾರ ಎತ್ತಿ ನಮ್ಮ ಮಧ್ಯದಲ್ಲಿ ವಾಸ ಮಾಡಿದನು. ಇದರ ಅರ್ಥ ಆ ವಾಕ್ಯವೇ ಆತನೇ ನಮ್ಮ ಯೇಸು ಕ್ರಿಸ್ತನು. ಯಾಕೋಬನ ಪತ್ರಿಕೆ 1ನೇ ಅಧ್ಯಾಯ 21ನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ಆದ ಕಾರಣ ಎಲ್ಲಾ ನೀಚತನವನ್ನು, ಎಲ್ಲಾ ದುಷ್ಟತನವನ್ನು ತೆಗೆದುಹಾಕಿ ಮನಸ್ಸಿನೊಳಗೆ ಬೇರೂರಿರುವ ವಾಕ್ಯಕ್ಕೆ ನಮ್ರತೆಯಿಂದ ಎಡೆಗೊಡಿರಿ, ಅದು ನಿಮ್ಮ ಆತ್ಮಗಳನ್ನು ರಕ್ಷಿಸುವುದಕ್ಕೆ ಸಾಮರ್ಥ್ಯವುಳ್ಳದ್ದಾಗಿದೆ. ನಮ್ಮ ಎದೆಯಲ್ಲಿ ಬೇರೂರಿರುವಂತಹ ವಾಕ್ಯಕ್ಕೆ ನಾವು ನಮ್ರತೆಯಿಂದ ನಡೆದುಕೊಳ್ಳುವುದಾದರೆ ಆ ವಾಕ್ಯ ನಮ್ಮೆಲ್ಲರ ಆತ್ಮಗಳನ್ನು ರಕ್ಷಿಸುವುದಕ್ಕೆ ಸಾಮರ್ಥ್ಯವುಳ್ಳದ್ದಾಗಿದೆ ಅಂತ ವಾಕ್ಯ ನಮಗೆ ತಿಳಿಸಿಕೊಡ್ತಾ ಇದೆ. ಧರ್ಮೋಪದೇಶ ಕಾಂಡ 8ನೇ ಅಧ್ಯಾಯ 3ನೇ ವಚನದಲ್ಲಿ ನಾವು ಓದಿದ ಹಾಗೆ ನಮ್ಮ ಹಿರಿಯರು ಮನ್ನಾ ತಿಂದರು. ಮನ್ನಾ ತಿಂದರು ಅಂದ್ರೆ ದೇವದೂತರು ತಿನ್ನುವಂತ ಆಹಾರವನ್ನು ತಿಂದರು ಅಂತ ಓದಿದೆವು. ಯೋಹಾನನು ಬರೆದ ಸುವಾರ್ತೆ 6ನೇ ಅಧ್ಯಾಯ 58ನೇ ವಚನದಲ್ಲಿ ಯೇಸು ಸ್ವಾಮಿ ಹೇಳಿದರು, ನಿಮ್ಮ ಹಿರಿಯರು ಅಡವಿಯಲ್ಲಿ ಮನ್ನಾ ತಿಂದರು ಸತ್ತರು, ಇದು ಹಾಗಲ್ಲ, ಈ ರೊಟ್ಟಿಯನ್ನು ತಿನ್ನುವವನು ಸದಾಕಾಲ ಜೀವಿಸುವನು ಎಂದು ಹೇಳಿದನು. ಈ ರೊಟ್ಟಿ ಅಂದರೆ ಯಾವ ರೊಟ್ಟಿ? ನಮ್ಮ ಆತ್ಮೀಕ ಜೀವನಕ್ಕಾಗಿ ಬೇಕಾಗಿರುವಂಥ ರೊಟ್ಟಿ. ನಾನಾಗಲೇ ಹೇಳಿದ ಹಾಗೆ ಇತ್ತೀಚಿನ ದಿನಗಳಲ್ಲಿ ನಮಗೆ ದೇಹಕ್ಕೆ ಬೇಕಾದಂಥ ಆಹಾರಕ್ಕೆ ಕೊರತೆ ಇಲ್ಲ. ಆದಾಗ್ಯೂ ಆತ್ಮೀಕ ಜೀವಿತಕ್ಕೆ ಬೇಕಾದ ಆಹಾರದ ಕೊರತೆ ನಮ್ಮಲ್ಲಿ ಇರೋದ್ರಿಂದ ಈ ರೊಟ್ಟಿಯನ್ನು ನಾವು ತಿನ್ನುವುದಾದರೆ ನಾವು ಸದಾಕಾಲ ಬದುಕುವೆವು. ಯೋಹಾನನು ಬರೆದ ಸುವಾರ್ತೆ 6ನೇ ಅಧ್ಯಾಯ 51ನೇ ವಚನದಲ್ಲಿ ಬರೆಯಲ್ಪಟ್ಟಿದೆ, ಪರಲೋಕದಿಂದ ಇಳಿದು ಬರುವ ಜೀವವುಳ್ಳ ರೊಟ್ಟಿಯು ನಾನೇ. ಈ ರೊಟ್ಟಿಯನ್ನು ಯಾವನಾದರೂ ತಿಂದರೆ ಅವನು ಸದಾಕಾಲವೂ ಬದುಕುವನು. ಆ ರೊಟ್ಟಿ ನಾನೇ ಅಂತ ಹೇಳ್ತಾ ಇರೋದು ಇಲ್ಲಿ ಯೇಸು ಸ್ವಾಮಿ ತಾನೇ. ಗಮನಿಸಿ, ಆ ವಾಕ್ಯಕ್ಕೆ ಜೀವವಿದೆ. ಆ ವಾಕ್ಯವೆಂಬುವವನು ನರಾವತಾರವೆತ್ತಿದ ಯೇಸು ಕ್ರಿಸ್ತನೇ. ಆತನು ತಾನೇ ನಮ್ಮನ್ನು ರಕ್ಷಿಸುವ ಕರ್ತನು. ಆತನು ತಾನೇ ಆ ವಾಕ್ಯವಾಗಿದ್ದಾರೆ. ಆತನಲ್ಲಿ ಜೀವವಿದೆ. ಆತನು ತಾನೇ ನಮ್ಮ ರಕ್ಷಕನಾಗಿದ್ದಾನೆ. ನಮ್ಮ ಕಷ್ಟ ಕಾಲದಲ್ಲಿ ನಮ್ಮ ಮನಸ್ಸಿನೊಳಗೆ ಬೇರೂರಿರುವ ವಾಕ್ಯಗಳಿಗೆ ನಾವು ಮನ್ನಣೆ ಕೊಟ್ಟು ಆ ವಾಕ್ಯಕ್ಕೆ ತಲೆಬಾಗಿ ನಂಬಿಕೆಯಿಂದ ನಾವು ಧೈರ್ಯವಾಗಿ ಜೀವಿಸುವುದಾದರೆ ಆ ವಾಕ್ಯದಲ್ಲಿರುವ ಜೀವವನ್ನು ನಾವು ಕಂಡುಕೊಳ್ಳಬಹುದು.
ಆತನಲ್ಲಿ ನಂಬಿಕೆ ಇಟ್ಟು ನಾವು ಜೀವಿಸುವುದಾದರೆ ಆತನೊಂದಿಗೆ ನಾವು ನಿತ್ಯ ಜೀವಕ್ಕೆ ಬಾಧ್ಯರಾಗುತ್ತೇವೆ. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯಕ್ಕೆ ಪ್ರೀತಿಯಿಂದ ಭಯಭಕ್ತಿಯಿಂದ ನಾವು ತಲೆಬಾಗಿ ನಡೆಯುವುದಾದರೆ ಆತನು ನಮ್ಮನ್ನು ನಿತ್ಯವೂ ನಡೆಸುವಂತಹ ಕರ್ತನಾಗಿದ್ದಾನೆ. ಆತನಲ್ಲಿರುವ ಜೀವವನ್ನು ನಾವು ಹೊಂದಿಕೊಂಡು ನಿತ್ಯ ಜೀವಕ್ಕೆ ಬಾಧ್ಯಸ್ಥರಾಗುತ್ತೇವೆ. ಕರ್ತನು ಈ ವಾಕ್ಯಗಳನ್ನು ಆಶೀರ್ವದಿಸಲಿ. ವಾಕ್ಯವನ್ನು ಕೇಳಿದಂತಹ ನಿಮ್ಮೆಲ್ಲರನ್ನು ಕರುಣಿಸಲಿ. ಆತನ ಕೃಪೆ ಸದಾ ನಿಮ್ಮೆಲ್ಲರೊಂದಿಗೆ ನಿತ್ಯ ನಿರಂತರವಾಗಿರಲಿ. ಆಮೆನ್.